ಆಲ್ಮೋಸ್ಟ್ ಸಿಟಿ ಎಲ್ಲ ದಾಟಿ ಒಂದು ಹಳ್ಳಿಗೆ ಬಂದ್ವಿ ನಡ್ಕೊಂಡು ನಡ್ಕೊಂಡು.
ಇಲ್ಲಿಂದ ಕಂಪ್ಲೀಟ್ ಎಲ್ಲ ರೋಯಿಂಗ್ ಇದು ಏನದು.
ಇವಾಗ ಡಿಕ್ಕಿ ಹೊಡ್ಕೊಂಡು ಬರ್ತಾ ಇದೀವಿ. ನೋಡಿ, ಇಲ್ಲಿ ಹುಂಜದ ಫಾರ್ಮ್ ಇದೆ, ಕೋಳಿ ಫಾರ್ಮು, ಹುಂಜದ ಫಾರ್ಮು. ಇಂಡಿಯಾದಲ್ಲಿ ಅಷ್ಟು ನೋಡಿದ್ದು.
ನೀರಲ್ಲಿ ಆಟಾಡ್ಬೋದಾ ಅಂತ ನಾನು ಥಿಂಕ್ ಮಾಡ್ತಿದ್ದೆ.
ಹೌದಾ? ನೀರ್ ಕೈಯಲ್ಲಿ ಮುಟ್ಬ. ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾವು ಕೂಡ ಸಖತ್ತಾಗಿದ್ದೀವಿ. ಎಲ್ರಿಗೂ welcome back to our YouTube channel. First time ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ, ನನ್ನ ಪರಿಚಯ ನಿಮಗಿಲ್ಲ ಅಂದರೆ, ನನ್ನ ಹೆಸರು ಲತಾ, ಇವರು ನನ್ನ ಹಸ್ಬೆಂಡ್ ಮಲ್ಲಿಕಾರ್ಜುನ್, ಹಾಗೆ ನಮ್ಮ ಯುಕ್ತಿ ಬೇಬಿ.
ನಾವು ಮಲ್ಲಿಕಾರ್ಜುನ್ ಫ್ರೆಂಡ್ಸ್ ಅರುಣ್, ಅವಳು
ಇವರು ನನ್ನ ಹಸ್ಬೆಂಡ್ ಫ್ರೆಂಡ್ಸ್ ಅರುಣ್ ಅಂತ.
ಯಾಕ ಯಾಕ ಇರ ತಡಿ.
ಇವರು ಅರುಣ್ ಅವರ ವೈಫ್ ಸುಮಾ ಅಂತ. ಇಲ್ಲೊಬ್ರಿದ್ದಾರೆ VIP. ಸ್ವಲ್ಪ ತೋರಿಸಿ ನಿಮ್ಮ ಮುಖನ.
ಸೇ ಹಾಯ್ ಮೇಧಾ ಅನ್ನು ಮೇಧಾ.
ಇವರು ಮೇಧಾ ಬೇಬಿ ಅಂತ, 20 months old baby ಇದು.
ಒಂದು
ಇವರಿರೋದು ನೆದರ್ಲ್ಯಾಂಡ್ಸಲ್ಲಿ. ಸೊ ನಾವು ಇವ್ರ ಮನೆಗೆ ಬಂದಿರೋದು.
ಅಲ್ಲಿಂದ ಮತ್ತೆ
ಇಲ್ಲಿಂದ ಇವಾಗ ಇವತ್ತು ಸೆಕೆಂಡ್ ಡೇ. ನಾವು ಎಲ್ಲಿಗೆ ಹೋಗ್ತಿದ್ದೀವಿ ಇವಾಗ?
ಅಷ್ಟೊತ್ತಿಗೆ ಹೋಗೇ ಬಿಡ್ತೀವಿ.
ಇವರೇ ನಮ್ಮ ಕೆನೋಯಿಂಗ್ ಎಲ್ಲ ಇವರೇ ಸ್ಪಾನ್ಸರ್ಸ್ ಇವತ್ತು, ಆರ್ಗನೈಸರ್ಸ್ ಕಮ್ ಸ್ಪಾನ್ಸರ್ಸ್. ಇವಾಗ ಎಲ್ಲರೂ ಕೆನೋಯಿಂಗ್ ಮಾಡೋಣ ಅಂತ ಹೋಗ್ತಿದ್ದೀವಿ. ಅಲ್ಲಿ ಹೋದ್ಮೇಲೆ ಹೇಗಿರುತ್ತೆ ಅಂತ ತೋರಿಸ್ತೀನಿ. ಒಂದು 2 ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕು, ಬಸ್ಸೂ ಇದೆ ಅಂತ ಹೇಳಿದ್ರು. ಸೊ ನೋಡೋಣ, ನಡ್ಕೊಂಡೇ ಹೋಗೋಣ, ವೆದರ್ ಚೆನ್ನಾಗಿದೆ ಅಂತೇಳಿ ನಡ್ಕೊಂಡು ಹೋಗ್ತಾ ಇದ್ದೀವಿ. ನೋಡಿ ಇಲ್ಲಿ ರೋಡ್ಗಳು ಎಷ್ಟು ಚೆನ್ನಾಗಿದ್ದಾವೆ. ನಂಗೆ ಜರ್ಮನಿಗಿಂತನೂ ಇಲ್ಲಿ ತುಂಬ ಎಷ್ಟು ಸ್ಪೇಷಿಯಸ್ ಆಗಿದ್ದಾವೆ, ತುಂಬ ದೊಡ್ಡ ರೋಡ್ಗಳಿದ್ದಾವೆ ಅನ್ನೋ ಥರ ಅನಿಸ್ತಿದೆ. ಯಾಕಂದರೆ ಇಲ್ಲಿ ಸೈಕಲ್ ಲೈನು ಸ್ವಲ್ಪ ದೊಡ್ಡದಿದೆ ಜಾಸ್ತಿ. ಹಾಂ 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 ಹೌದಾ?
ಪ್ರೀವಿಯಸ್ಲಿ ಚರ್ಚ್ ಅದು, ಇವಾಗ ಅಪಾರ್ಟ್ಮೆಂಟ್ಸ್ ಮಾಡಿದ್ದಾರೆ.
ನೋಡಿ ಅಲ್ಲೇನು ನೋಡ್ತಿದ್ದೀರಲ್ಲ, ಅದು ಚರ್ಚ್ ಆಗಿತ್ತಂತೆ ಮುಂಚೆ, ಆದರೆ ಇವಾಗ ಅಪಾರ್ಟ್ಮೆಂಟ್ ಮಾಡಿಬಿಟ್ಟಿದಾರಂತೆ. ಈ ಥರ ಇನ್ನೊಂದು 2-3 ಮಾಡಿದ್ದಾರೆ ಅಂದ್ರಲ್ಲ.
ಆಲ್ಮೋಸ್ಟ್ ತುಂಬಾ ಚರ್ಚ್ಗಳನ್ನೆಲ್ಲ ಅಪಾರ್ಟ್ಮೆಂಟ್ಸ್ ಮಾಡ್ತಾ ಇದ್ದಾರೆ ಇವಾಗ.
ಹ್ಞೂ ಹ್ಞೂ. ನಾವು ಇವಾಗಿರೋ ಪ್ಲೇಸು ಇದು ಈ ಸಿಟಿಯ ಸೆಂಟ್ರಮ್ ಅಂತ ಹೇಳ್ತಾರೆ ಡಚ್ಚಲ್ಲಿ. ಫಾಲ್ಕನ್ಸ್ವಾರ್ಡ್ ಅನ್ನೋ ಒಂದು ಸ್ಮಾಲ್ ಸಿಟಿ ಇದು, ಐಂದೋವೆನ್ ಹತ್ರನೇ.
ನೋಡಿ, ತುಂಬ ಚೆನ್ನಾಗಿದೆ. ಇಲ್ಲಿ ಮಾರ್ಕೆಟ್ ಆಗತ್ತಂತೆ ವೀಕ್ಲಿ ಒನ್ಸಾ? ಹಾಂ, ವೀಕ್ಲಿ ಒನ್ಸ್ Thursday. Church bell ಆಗ್ತಾ ಇದೆ. ನಾವಿವಾಗ ಆಲ್ಮೋಸ್ಟ್ ಸಿಟಿ ಎಲ್ಲ ದಾಟಿ ಒಂದು ಹಳ್ಳಿಗೆ ಬಂದ್ವಿ ನಡ್ಕೊಂಡು ನಡ್ಕೊಂಡು. ಹೇಗಿದೆ ನೋಡಿ, ಇಲ್ಲೊಂದು ನಮ್ಮ ಕಡೆ ಎಲ್ಲ ಹೆಂಗೆ ಹಸುನ ಕುರಿಗಳನ್ನ ಸಾಕಿರ್ತಾರಲ್ಲ, ಇಲ್ಲಿ ಹಸು ಕುರಿನೂ ಸಾಕಿರ್ತಾರೆ, ಅದ್ರ ಜೊತೆ ಕುದುರೆಗಳನ್ನೂ ಸಾಕಿರ್ತಾರೆ. ತುಂಬ ಇಲ್ಲಿ ಬಿಟ್ಟಿದ್ದಾರೆ ಕುದುರೆ, ಒಂದೊಂದು ಕುದುರೆಗೆ ಒಂದೊಂದು ಫೀಲ್ಡ್ ಇದೆ. ಇಲ್ಲಿ ಡಿವೈಡ್ ಮಾಡಿ ಅಲ್ಲಿ ಕಾಣಿಸ್ತಿದೆ ಅಲ್ಲ, ಅದೇ ಈ ಹಳ್ಳಿ. ಇವಾಗ ನಡ್ಕೊಂಡು ಬಂದು ರೀಚ್ ಆದ್ವಿ. ಇಲ್ಲೇ ಇದೆ ನಾವು ಕೆನೋಯಿಂಗ್ ಮಾಡೋಕೆ ಬಂದಿರೋ ಪ್ಲೇಸು. ಈ ಹಳ್ಳೀಲಿ ಈ ಥರ ತುಂಬಾ ಇದ್ದಾವೆ, ಇದು ಅದಕ್ಕೆ ಅಂತಲೇ ಫೇಮಸ್ ಅಂತೆ. ಇಲ್ಲೆಲ್ಲ ಕೆನೋಯಿಂಗ್ ಮಾಡಬೇಕು ಅಂದ್ಕೊಂಡವ್ರು ಬಂದು ಕೆನೋಯಿಂಗ್ ಮಾಡಿ ಹೋಗ್ತಾರೆ. ಕೆನೋಯಿಂಗ್ ಅಂದರೆ ಇವಾಗ ಕಯಾಕಿಂಗ್ ಕೇಳಿರ್ತೀರ, ಸೇಮ್ ಅದೇ ಥರನೇ ಈ ಥರ ಬೋಟಲ್ಲಿ ಇಬ್ಬರು ಕುತ್ಕೊಂಡ್ಬಿಟ್ಟು ಈ ಥರ ಒನ್ ಸೈಡ್ ಪ್ಯಾಡಲ್ ಇರೋದಿರುತ್ತೆ. ಸೊ ಅದಕ್ಕೆ ಕೆನೋಯಿಂಗ್ ಅಂತಾರೆ. ಬೋತ್ ಸೈಡ್ ಇತ್ತು ಅಂದರೆ ಅದಕ್ಕೆ ಕಾಯಾಕಿಂಗ್ ಅಂತಾರೆ. ಸೊ ನಾವಿವಾಗ ಕೆನೋಯಿಂಗ್ ಮಾಡ್ತಾ ಇದ್ದೀವಿ. ಬನ್ನಿ. ಇಲ್ಲಿ ಅದರಲ್ಲೂ ವೆರೈಟಿ ಇರ್ತವೆ, 8 ಕಿಲೋಮೀಟರ್, 16 ಕಿಲೋಮೀಟರ್, 32 ಕಿಲೋಮೀಟರ್ ಈ ಥರ ಎಲ್ಲ. ಅವ್ರವ್ರ ಎಬಿಲಿಟಿಗೆ ತಕ್ಕಂಗೆ ಅವರು, ಅಂದರೆ ಅವ್ರ ಸ್ಟಾಮಿನಾ ಎಷ್ಟಿರುತ್ತೆ ಅನ್ನೋದ್ರ ಮೇಲೆ ಅವರು ಬೇಕಾಗಿರೋ ಚೂಸ್ ಮಾಡ್ಕೋಬೋದು. ಸೊ ನಾವು ಫಸ್ಟ್ ಟೈಮ್ ಆಗಿರೋದ್ರಿಂದ 8 ಕಿಲೋಮೀಟರ್ದು ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ. ಬನ್ನಿ, ಎಷ್ಟು ದೂರ ಮಾಡೋಕ್ಕಾಗುತ್ತೆ ನೋಡೋಣ ನಮ್ಮ ಕೈಲಿ. ಸೊ ಇವಾಗ ನಾವು ನಮ್ಮದು ಟೈಮಿಂಗ್ಸ್ ಇದ್ದಿದ್ದು 2 ಗಂಟೆಯಿಂದ, ಅದಕ್ಕೆ ಇವಾಗ 2 ಗಂಟೆ ಆಯಿತು. ಇಲ್ಲಿಂದ ಬಸ್ ಈ ಥರ ಇವ್ರದ್ದೇ ಬಸ್ ಇರುತ್ತೆ. ಈ ಬಸ್ಸಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ ಅದು ಕೆನೋಯಿಂಗ್ ಮಾಡೋ ಪ್ಲೇಸ್ಗೆ. ಸೊ ಸ್ಟಾರ್ಟಿಂಗ್ ಪಾಯಿಂಟುಗೆ ಕರ್ಕೊಂಡು ಹೋಗ್ತಾರೆ, ಅದೇ ಎಂಡಿಂಗ್ ಪಾಯಿಂಟ್ ಅಂತೆ. ಸೊ ಒಂದು ರೌಂಡ್ ಹಾಕೊಂಡು ಅಲ್ಲಿಗೆ ಬರ್ತೀವಿ. ಮಧ್ಯೆ ಒಂದು ವಿಲೇಜ್ ಸಿಗತ್ತೆ, ಅಲ್ಲಿ ಒಂದು ಚರ್ಚು ಚೆನ್ನಾಗಿದೆ ಅಂತೆ, ಫುಲ್ ಸ್ಮಾಲ್ ವಿಲೇಜ್. ನೋಡೋಣ, ಅಲ್ಲಿ ಒಂದು ರೆಸ್ಟೋರೆಂಟು ಇರುತ್ತೆ, ಅಲ್ಲಿ ಬೇಕಾದ್ರೆ ಊಟ ಮಾಡ್ಕೋಬೋದು ಅಂತ ಹೇಳಿದ್ರು. ಹೋಗ್ಬಿಟ್ಟು ನೋಡೋಣ ಹೇಗಿರುತ್ತೆ ಅಂತೇಳಿ.
ಹಾರ್ಸ್ ಇದ್ವಲ್ಲ, ಅದು ಬೇಬಿ ಹಾರ್ಸ್ ನೋಡಿದ್ಮೇಲೆ ಅದ್ರದ್ದು ಅದೆಲ್ಲ ನೆತ್ತಿನ ಸಣ್ಣದೇ ಇರ್ತದೆ.
ಕ್ಯಾನೋಯಿಂಗ್ ಸೈಟ್ನ ರೀಚ್ ಆದ್ವಿ. ಇಲ್ಲಿ ಈ ಥರ ಬೋಟ್ಗಳಿದ್ವು. ಇಲ್ಲಿ ಇನ್ಸ್ಟ್ರಕ್ಟರ್ಸ್ ಎಲ್ಲ ನಮಗೆ ಬೇಸಿಕ್ ಏನಾದರೂ ಗೊತ್ತಿದೆಯಾ ಅಂತ ಕೇಳಿ, ನೆಕ್ಸ್ಟು ಏನೇನು ಮಾಡಬೇಕು, ಯಾವ್ಯಾವ ಥರ ಬೋಟ್ನ ಓಡಿಸ್ಬೇಕು ಅಂತೇಳಿ ಎಲ್ಲ ಇನ್ಸ್ಟ್ರಕ್ಷನ್ಸ್ ಕೊಟ್ಟರು. ಸೊ ನಮ್ಮ ಕ್ಯಾನೋಯಿಂಗ್ ಜರ್ನಿ ಈಗ ಸ್ಟಾರ್ಟ್ ಆಯಿತು. ಸಣ್ಣದಾಗಿ ಮಳೆ ಬರ್ತಾ ಇತ್ತು ನಾವು ಸ್ಟಾರ್ಟ್ ಮಾಡಿದಾಗ ಕೆನೋಯಿಂಗು. ನೋಡಿ ಎಷ್ಟು ಚೆನ್ನಾಗಿದೆ ಸುತ್ತ. ಯುಕ್ತಿ ಬೇಬಿ ಭಯಪಟ್ಟು ಹತ್ಬಿಟ್ಲು ಸ್ವಲ್ಪ. ಸೊ ನಾನು ಅವಾಗೇನು ಮಾತಾಡೋಕ್ಕಾಗಲಿಲ್ಲ. ಇವಾಗ ಮಳೆನೂ ನಿಂತಿದೆ. ಆಮೇಲೆ ಸುತ್ತ ಇಲ್ಲಿ ಕಾಮಾಗಿದೆ, ಚೆನ್ನಾಗಿದೆ. ಮನೆಗಳು, ಹೊಲಗಳೆಲ್ಲ ಇದ್ದಾವೆ, ಚಿಕ್ಕ ಚಿಕ್ಕ ಹಳ್ಳಿಗಳಿದ್ದಾವೆ. 8 ಕಿಲೋಮೀಟರ್ ಸ್ಟ್ರೀಮ್ ಇದು. ಸೊ ನಾವು ಇನ್ನೂ ಎಷ್ಟು ಬಂದಿದ್ದೀವಿ ಅಂತ ಗೊತ್ತಿಲ್ಲ, ಮೇ ಬಿ ಒಂದು ಅರೌಂಡ್ 1 ಕಿಲೋಮೀಟರ್ ಬಂದಿರ್ಬೋದಷ್ಟೇ. ಇಲ್ಲಿ ನೋಡಿ ಡಿಫ್ರೆಂಟ್ ಬಟರ್ಫ್ಲೈಸ್, ಡ್ರ್ಯಾಗನ್ ಫ್ಲೈಸ್ ಎಲ್ಲ ಇದ್ದಾವೆ, ಚೆನ್ನಾಗಿದೆ. ನನಗೆ ರೋಡಲ್ಲಿ ಸೈಕಲ್ ಹೊಡೆಯಕ್ಕೆ ಎದುರ್ಕದ್ರೂ ಇದು ಮಾತ್ರ ನನಗೆ ಭಾಳ ಚೆನ್ನಾಗಿ ಬರುತ್ತೆ ನೋಡಿ ಅಲ್ವಾ?
ಹ್ಞೂ ಹ್ಞೂ ತಿರ್ಗಿಸು ತಿರ್ಗಿಸು ಬೇಗ. ತಿರ್ಸ್ಕೊ
ಇಲ್ಲಿ ಇವಾಗ ಇದಾಗುತ್ತೆ, ಉಲ್ಟಾ ಮಾಡ್ತಿದೀಯಾ, ಲೆಫ್ಟ್ ಸೈಡ್ ಮಾಡು.
ಮಾಡ್ತಿದ್ದೆ, ಎಲ್ಲ ಹೋಯ್ತು ಅಂತ ಈ ಕಡೆ ತಿರ್ಗಿಸ್ತೀನಿ.
ನೋಡಿ ಈ ಥರ ಅಲ್ಲಲ್ಲಿ ಅಲ್ಲಲ್ಲಿ ಡಿಕ್ಕಿ ಹೊಡ್ಕೊಂಡು ಬರ್ತಾ ಇದ್ದೀವಿ. ಸೊ ಇವಾಗ ನಾನು ಡ್ರೈವಿಂಗ್ ಏನೋ ಇದನ್ನ ಕ್ಯಾನೋಯಿಂಗ್ನ ಕೈಗೆ ತಗೊಳ್ಬೇಕಾಗುತ್ತೆ. ಮಲ್ಲಿಕಾರ್ಜುನ್ ಅವ್ರಿಗೆ ಮಾಡೋಕ್ಕಾಗ್ತಿಲ್ಲ ಒಬ್ರಿಗೆ.
Back.
ಟೆನ್ಷನ್ನು ಏನಾದ್ರು ಚಿಂತೆಗಳಿದ್ದವನ್ನೆಲ್ಲ ಇಲ್ಲಿ ಮಾಡೋವರೆಗೂ ಆರಾಮಾಗಿ ಮರ್ತು
ಒಂದೇ ಒಂದು ಚಿಂತೆ ಇರುತ್ತೆ ಇಲ್ಲಿ,
ನೀರಲ್ಲಿ ಬಿದ್ರೆ ಅಂತನ.
ನೀರು ಎಷ್ಟು ಆಳ ಇದೆ ಅಂತ.
ನೀರ್ ಆಳ ಇಲ್ಲಲ್ಲ.
ಹಂಗಂತ ಹೇಳಿದಾರೆ ಅವರು, ಟೆಸ್ಟ್ ಯಾರು ಮಾಡಿದಾರ?
ನಾವು ನಮ್ಮ ಫ್ರೆಂಡ್ಸ್ ಬಂದಿದ್ರಲ್ಲ, ಅವರು ಬಂದಿದಾರೋ ಇಲ್ವೋ ಅಂತ ಕಾಲ್ ಮಾಡೋಣ ಅಂತೇಳಿ ಇಲ್ಲೊಂದು ಕಡೆ ಸ್ಟಾಪ್ ಮಾಡಿದ್ವಿ. ಇದು ಹೋಗ್ಬಿಟ್ಟು ಹಿಂಗೆ ಸಿಕ್ಕಾಕೊಂಡ್ಬಿಡ್ತು ನೋಡಿ ನಮ್ಮ ಬೋಟು. ಸೊ ಇವಾಗ ಏನೆಲ್ಲ ಸಾಧ್ಯನೋ ಅದೆಲ್ಲ ಪ್ರಯತ್ನ ಮಾಡ್ತಿದ್ದೀವಿ ವಾಪಸ್ ನೀರೊಳಗೆ ತಗೊಂಡೋಗೋದಕ್ಕೆ. ಕೆಳಗಿಳಿದೇನೆ, ನೋಡೋಣ ಸಕ್ಸಸ್ ಆಗ್ತೀವೋ ಏನು ಅಂತ.
ಫೈನಲಿ ಬಂತು ದೋಣಿ. ಸಾಕು ಇವಾಗ. ಮತ್ತೆ ಸಖತ್ ಮಜಾ ಇದೆ. ಯಾರಾದ್ರೂ ಬಂದ್ರೆ ಮಿಸ್ ಮಾಡಬೇಡಿ, ಈ ಥರ ಮಾಡಿ. ಇಲ್ಲೊಂಥರ ಡಿಫ್ರೆಂಟ್ ಆಗಿರೋ ಇವು ಇದಾವೆ, ಡ್ರ್ಯಾಗನ್ ಫ್ಲೈ. ನಾವು ಹೆಲಿಕಾಪ್ಟರ್ ಹುಳ ಅಂತಿದ್ವಿ ನಾವು ಚಿಕ್ಕವರಿದ್ದಾಗ, ಅದಕ್ಕೆ ಡ್ರ್ಯಾಗನ್ ಫ್ಲೈ ಅಂತ ಗೊತ್ತಿರ್ಲಿಲ್ಲ ಹೆಸರು ನನಗೆ. ಸೇಮ್ ಹೆಲಿಕಾಪ್ಟರ್ ತರ ಇರುತ್ತೆ ನೋಡೋದಿಕ್ಕೆ ಅದು. ಆ ಥರದ್ದು ಒಂಥರ ಪಿಕಾಕ್ ಕಲರ್ ಇದೆ ಇಲ್ಲಿ. ದಾವಣಗೆರೆ ಸೈಡು ಚಾನಲ್ಗಳಿರ್ತಾವಲ್ಲ ಊರುಗಳಲ್ಲಿ, ಹಳ್ಳಿಗಳಲ್ಲಿ, ಹಂಗಿದೆ ಅಲ್ವೇನೋ?
ಹ್ಮ್ ಹ್ಮ್.
ನೋಡಿ, ಅಲ್ಲಿರೋದು Netherlands ನ ಹಳ್ಳಿಗಳಲ್ಲಿ ಹಸು ಸಾಕಿರೋದು. ಇಲ್ಲಿ ನಮ್ ಕಡೆ ಎಲ್ಲ ಹೇಗೆ ಹಸುಗಳನ್ನ 1 2 ಸಾಕಿರ್ತಾರಲ್ಲ, ಆ ಥರ ಸಾಕಲ್ಲ. ತುಂಬಾ ಒಂದು 20 30 ಆ ಥರ ಸಾಕ್ತಾರೆ. ಅದ್ರ ಜೊತೆಗೆ ಅವನ್ನ ಅವ್ರು ಮೇಯಿಸ್ಬೇಕು ಅಂತೇಳಿ ಹಗ್ಗ ಕಟ್ಕೊಂಡು ಎಲ್ಗೂ ಕರ್ಕೊಂಡು ಹೋಗೋದು ಆ ಥರ ಮಾಡಲ್ಲ. ಫ್ರೀಯಾಗಿ ಬಿಟ್ಬಿಟ್ಟಿರ್ತಾರೆ. ಅದಕ್ಕಂತಾನೆ ದೊಡ್ಡ ಫೀಲ್ಡ್ ಮಾಡಿರ್ತಾರೆ, ಅಲ್ಲೆಲ್ಲ ಹುಲ್ಲು ಬೆಳೆಸಿರ್ತಾರೆ ಅವ್ಕೆ ತಿನ್ನಕ್ಕಂತಾನೆ. ಅದ್ರೊಳಗೆ ಫ್ರೀಯಾಗಿ ಬಿಟ್ಟಿರ್ತಾರೆ. ಏನಾದರೂ ಇನ್ ಕೇಸ್ ಮಳೆ ಅದೆಲ್ಲ ಬಂತು ಅಂದ್ರೆ ಅದ್ರ ಒಳಗಡೆ ಇರೋದಕ್ಕೆ ಅಲ್ಲೇ ಗೋಡೌನ್ ಥರ ದೊಡ್ಡದಾಗಿ ಮಾಡಿರ್ತಾರೆ, ಅಲ್ಲಿ ಒಳಗಡೆ ಕರ್ಕೊಂಡು ಬರ್ತಾರೆ. ಹುಲ್ಲೆಲ್ಲ ಹೊರಗೇನೆ ಹಾಕ್ತಾರೆ. ಆಮೇಲೆ ಜಾಸ್ತಿ ಹುಲ್ಲ ಬೆಳೆಸಿರ್ತಾರೆ ಹೊಲದ ತುಂಬ, ಅದ್ರಲ್ಲಿ ಫುಲ್ ಫ್ರೀಯಾಗಿ ಬಿಟ್ಬಿಟ್ಟಿರ್ತಾರೆ ಅವಕ್ಕೆ ತಿನ್ನೋದಿಕ್ಕೆ ಅಂತ. ನೀವು ನೋಡ್ತಿರ್ಬೋದು, ಕತ್ತಿಗೆ ಏನು ಹಗ್ಗ ಹಾಕಿಲ್ಲ ಅವಕ್ಕೆ. ಕತ್ತಿಗೆ ಮೂಗಿಗೆ ಸೇರಿಸ್ತಾರಲ್ಲ ಇಂಡಿಯಾದಲ್ಲಿ ಹೆಂಗೆ ಹಗ್ಗಗಳನ್ನ, ಆ ಥರ ಸೇರ್ಸಿರಲ್ಲ. ಯಾಕಂದ್ರೆ ಒಂದೊಂದನ್ನೇ ಹಿಡ್ಕೊಂಡು ಓಡಾಡಲ್ಲ ಇವರು. Netherlands ಈ ಥರ ಹಸುಗಳನ್ನ ಬೆಳೆಸೋದು ಅಂದ್ರೆ ಹಾಲಿನ ಪ್ರಾಡಕ್ಟ್ಗಳು, ಆಮೇಲೆ ಚೀಸ್ ಇದಕ್ಕೆಲ್ಲ ತುಂಬಾನೇ ಫೇಮಸ್ಸು. ಇಲ್ಲಿದೆ ಅಥೆಂಟಿಕ್ ಚೀಸ್ ಎಲ್ಲ ಇರುತ್ತೆ, ಡಚ್ ಚೀಸ್ ಅಂತೇಳಿ. ಹಳ್ಳಿಗಳಲ್ಲಿ ಚೀಸ್ನ ಪ್ರಿಪೇರ್ ಮಾಡಿ ಚೀಸ್ದು ಫೆಸ್ಟಿವಲ್ಸ್ ಎಲ್ಲ ಆಗ್ತವೆ ಇಲ್ಲಿ. ಅಲ್ಲಿ ಯಾರೋ ಬಂದವ್ರನ್ನ ಕೇಳಿದ್ವಿ, ನಮ್ಮ ಫ್ರೆಂಡ್ಸ್ನ ನೋಡಿದ್ರ ಅವ್ರು ಏನಾದ್ರು ಬರ್ತಿದಾರಾ ಅಂತ. ಸೊ ಅವರು ಒಂದು 5-10 ಮಿನಿಟ್ಸ್ ಹಿಂದೆ ಇದ್ದಾರೆ, ಬಂದ್ರು ಬರ್ತಿದ್ದಾರೆ ನಿಧಾನಕ್ಕೆ ಅಂತ ಹೇಳಿದ್ರು. ಸೊ ಅದಕ್ಕೆ ವೆಯ್ಟ್ ಮಾಡ್ತಾ ಇದೀವಿ. ನಾವೇನು ಮಾಡ್ತಾನೆ ಇಲ್ಲ ಅಂದ್ರೂ ಮುಂದಕ್ಕೆ ಹೋಗ್ತಾನೆ ಇದೆ, ಅದೇನೆ ಸುಮ್ಮನೆ ಕೂತಿದೀವಿ. ಅದೇ ನೀಟಾಗಿ ಹೆಂಗ್ ಹೆಂಗ್ ಸ್ಟ್ರೀಮ್ ಹರಿತಾ ಇದೆಯೋ ಹಂಗೆ ಹೋಗ್ತಾ ಇದೆ.
ವೆದರ್ ಸ್ವಲ್ಪ ರೇನಿ ಇತ್ತು. ನಾವು ಸ್ಟಾರ್ಟ್ ಮಾಡಿದಾಗಿಂದನೂ ರೈನ್ ಬರ್ತಾನೆ ಇತ್ತು. ಇವಾಗ ನೋಡಿ ಬಿಸಿಲು ಬಂತು ಎಷ್ಟು ಚೆನ್ನಾಗಿ. ಅಂದ್ರೆ ತುಂಬಾ ಬಿಸಿಲು ಅಲ್ಲ, ಸ್ವಲ್ಪ ಅರ್ಲಿ ಮಾರ್ನಿಂಗ್ ಬಿಸಿಲಿರುತ್ತಲ್ಲ ಆ ತರ ಬಿಸಿಲು ಬಂತು, ಚೆನ್ನಾಗ್ ಅನ್ಸ್ತಿದೆ. ನಮ್ಗಿಲ್ಲಿ ಆಶ್ಚರ್ಯ ಅನ್ಸಿದ್ದು ಏನಂದ್ರೆ ತುಂಬಾ ಕುದುರೆಗಳು ಸಾಕಿದ್ದಾರೆ ಇಲ್ಲಿ. ಹೇಗೆ ಹಸುನ ಕುರಿನ ಸಾಕ್ತಾರಲ್ಲ ಅದೇ ತರ ಇಲ್ಲಿ ಕುದುರೆಗಳನ್ನು ತುಂಬಾ, ಅಂದ್ರೆ ಒಂದೊಂದ್ ಕಡೆ ಏನಿಲ್ಲ ಅಂದ್ರೆ ಒಂದ್ 20 ಆ ತರ ಅಷ್ಟಷ್ಟಾಗೊಂದು ಕುದುರೆಗಳು ನೋಡಿದ್ವಿ. ಯೂಶಲಿ ಜರ್ಮನಿಯಲ್ಲಿ ಅಷ್ಟೊಂದು ಕುದುರೆಗಳಿರಲ್ಲ, ಅಂದ್ರೆ ಒಂದ್ 4-5 ಆ ತರ ಸಾಕಿರ್ತಾರೆ. ಇಲ್ಲಿ ತುಂಬಾನೇ ಸಾಕಿದ್ದಾರೆ. ಸೇಮ್ ಹಸುಗೆ ಹೆಂಗೆ ಒಂದ್ ದೊಡ್ಡ ಫೀಲ್ಡ್ ಮಾಡಿ ಹುಲ್ಲೆಲ್ಲ ಬೆಳೆಸಿ ಬಿಟ್ಟಿರ್ತಾರೋ ಸೇಮ್ ಕುದುರೆಗಳಿಗೂ ಅದೇ ತರ ಬಿಟ್ಟಿದ್ದಾರೆ. ನೋಡೋಣ, ನಾವಾದ್ರೆ ಹತ್ರ ಹೋಗೋಕಾದ್ರೆ ಯಾವ್ದಾದ್ರು ಒಂದು ಫಾರ್ಮ್ ಹತ್ರ ಹೋಗ್ಬಿಟ್ಟು ತೋರಿಸ್ತೀನಿ.
A few moments later.
ಒಂದ್ಸರಿ ಹಾಯ್ ಅಂದ್ಬಿಡಿ ಎಲ್ರಿಗೂ.
ಹಾಯ್.
ಇನ್ನೊಂದ್ಸರಿ ತಿರುಗಿ ಒಂದ್ ಸ್ವಲ್ಪ ನಗುಮುಖ.
ಹಾಯ್.
ಹಲೋ,
ಹಲೋ, ಫೈನಲಿ ವೆಯ್ಟ್ ಮಾಡಿ ಮಾಡಿ ಬಂದ್ರಲ್ಲ ಕೊನೆಗೆ.
ಹೇಗಿದೆ? ಹೌದು. ಹೇಗನ್ಸ್ತು ಸುಮಾ?
ಸೂಪರ್ ಆಗಿ ಅನ್ಸ್ತಾ ಇದೆ. ನನಗೆ ಫಸ್ಟ್ ತುಂಬಾ ಭಯ ಆಗಿತ್ತು, ಇವಾಗ ಚೆನ್ನಾಗ್ ಅನ್ಸ್ತಾ ಇದೆ.
ಹೌದಾ? ಎಲ್ಲೆಲ್ಲಿ ಭಯ ಆಗಿತ್ತು?
ಆ ಒಂದು ಡೌನ್ ಬರುತ್ತಲ್ವ ಸ್ಟ್ರೀಮ್ ತರ, ಅಲ್ಲಿ ತುಂಬಾ ಭಯ ಆಯ್ತು.
ಹಾ, ಹಾಯ್ ಇತ್ತಿ ಅಕ್ಕ.
ನಾನು ಇದಲ್ಲಿ ನೀರಲ್ಲಿ ಹಿಂಗೆ
ಹಾಯ್.
ಫೈನಲಿ ಮುಗಿಸ್ಕೊಂಡು ಬಂದ್ವಿ. ಇವಾಗ ಕೆಳಗಿಳ್ದಿದೀವಿ. ಇಲ್ಲೊಂದು ವಾಟರ್ ಮಿಲ್ ಇದೆ, ಈ ತರ ಚೆನ್ನಾಗಿದೆ ಇಲ್ಲೆಲ್ಲ ನೇಚರು.
ಅಮ್ಮ,
ಸಕ್ಕತ್ತಾಗಿತ್ತು ಎಕ್ಸ್ಪೀರಿಯನ್ಸ್ ಮಾತ್ರ. ನೋಡಿ ಇಲ್ಲಿ ಅಡ್ಡ ಆರೆಂಜ್ ಕಲರ್ ರೆಡ್ ಕಲರ್ದು ಹಾಕಿದಾರಲ್ಲ, ಸೊ ಇಲ್ಲಿಗೆ ಎಂಡ್ ಆಗುತ್ತೆ ಅಲ್ವಾ? ಚಿನಿಮಾ ನಿನ್ಗೆ ಹೆಂಗ ಅನ್ಸ್ತು? ಫಸ್ಟಿಗೆ ಹೆಂಗ ಅನ್ಸ್ತು?
ಅದು ಬೇಜಾರಾಯ್ತಲ್ಲ, ಅದು ಹಿಂಗ್ ತೋರಿಸುತ್ತೆ.
ಹೌದಾ? ಸ್ಟಾರ್ಟಿಂಗ್ ಹೋಗ್ಬೇಕಾದ್ರೆ ಭಯ ಆಗ್ತಿತ್ತ ನಿನ್ಗೆ? ಅದಕ್ಕೆ ಅಳ್ತಿದ್ಯಾ? ಆಮೇಲೆ ಆಮೇಲೆ ಹೋಗ್ತಾ ಹೋಗ್ತಾ ಚೆನ್ನಾಗಿತ್ತಾ? ಇಷ್ಟ ಆಯ್ತಾ? ಥ್ರಿಲ್ಲಿಂಗ್ ಎಕ್ಸೈಟ್ ಆಗಿತ್ತಲ್ಲ? ಓ, ಟ್ರೀ ಎಲ್ಲ ಹಿಂಗ್ ಬಗ್ಗಿರ್ತಿದ್ವಲ್ಲ ಅದೆಲ್ಲ ತುಂಬಾ ಇಷ್ಟ ಆಗ್ತಿತ್ತಾ ನಿನ್ಗೆ?
ಅದು ನೀರಲ್ಲಿ ಆಟಲ್ಬಹುದು ಅಂತ ನಾನು ಥಿಂಕ್ ಮಾಡ್ತಿದ್ದೆ.
ಹೌದಾ? ನೀರ್ ಕೈಯಲ್ಲಿ ಮುಟ್ಬೋದಿತ್ತು, ಮುಟ್ಟಿದ್ಯಾ ನೀನು? ಇಲ್ವಾ? ನೆಕ್ಸ್ಟ್ ಟೈಮ್ ಹೋದಾಗ ಮುಟ್ಟುವಂತೆ, ಓಕೆನಾ?
ಅದು
ನೋಡಿದ್ರಿ ನೀವು ಎಷ್ಟು ಚೆನ್ನಾಗಿತ್ತು ಅಂತ. ಇವಾಗ ಒಂದು ಕೆಫೆಗೆ ಹೋಗೋಣ ಅನ್ಕೊಂಡಿದೀವಿ ಇಲ್ಲಿಂದ. ಇಲ್ಲ ಇಲ್ಲೇ ವಾಕಬಲ್ ಅಂತ ಹೇಳಿದ್ರು, ನೋಡೋಣ ಬನ್ನಿ. ಮಲ್ಲಿಕಾರ್ಜುನ್ ಮತ್ತೆ ಅರುಣ್ ಅವರು ಸ್ಟ್ರಾಲರ್ ತಗೊಂಡು ಲಗೇಜಿಂದ ಒಂದು ಬಾಕ್ಸ್ ಕೊಟ್ಟಿದ್ರು, ಆ ಬಾಕ್ಸ್ನ ವಾಪಸ್ ಕೊಟ್ಟು ಬರೋಕೆ ಹೋಗಿದ್ದಾರೆ. ವೆಯ್ಟ್ ಮಾಡ್ತಾ ಇದೀವಿ ಇಲ್ಲೇ ಅವ್ರಿಗೆ. ಮತ್ತೆ ಮಳೆ ಸ್ಟಾರ್ಟ್ ಆಯಿತು, ಮಧ್ಯದಲ್ಲಿ ಸ್ವಲ್ಪ ಬಿಸಿಲು ಬಂದಿತ್ತು ಸ್ವಲ್ಪ ಹೊತ್ತು, ಇವಾಗ ಮತ್ತೆ ಮಳೆ ಸ್ಟಾರ್ಟ್ ಆಗ್ತಾ ಇದೆ. ಇಲ್ಲಿ ಮೆಕ್ಕೆಜೋಳದ ಹೊಲ ಇದೆ. ಜರ್ಮನಿಯಲ್ಲೂ ಇಲ್ಲೂ ಸ್ವಲ್ಪ ಮೆಕ್ಕೆಜೋಳ ಜಾಸ್ತಿ ಬೆಳೀತಾರೆ. ನೋಡಿ ಇಲ್ಲಿ ಹುಂಜದ ಫಾರ್ಮ್ ಇದೆ, ಕೋಳಿ ಫಾರ್ಮು, ಹುಂಜದ ಫಾರ್ಮು. ಇಂಡಿಯಾದಲ್ಲಿ ಅಷ್ಟು ನೋಡಿದ್ದು. Netherlands ಕೌ ಮತ್ತು ಪೌಲ್ಟ್ರಿಗೆ ತುಂಬಾ ಫೇಮಸ್ಸು. ಸೊ ಈ ಕೆಫೆ ಅಂತೂ ತುಂಬಾ ಫೇಮಸ್ ಇದೆ, ಅದು ನಮಗೆ ಗೊತ್ತಿರಲಿಲ್ಲ, ಇಲ್ಲಿ ಬಂದಮೇಲೆ ಗೊತ್ತಾಯಿತು. ಮಲ್ಪಿ ಹೋವಿ ಅಂತೇಳಿ. ನೋಡಿ ಇಲ್ಲಿ ಪ್ಲೇ ಏರಿಯಾ ಎಲ್ಲ ಇದೆ ಚಿಕ್ಕ ಮಕ್ಳಿಗೆ ತುಂಬ ಚೆನ್ನಾಗಿ. ಇಲ್ಲಿ ಏನು ಸ್ಪೆಷಲ್ ಅಂದರೆ ಇಲ್ಲಿ ಇವರು ಕೌನ ಇಲ್ಲೇ ಬೆಳೆಸಿದ್ದಾರೆ, ಸಾಕಿದ್ದಾರೆ. ಆ ಕೌನ ಅದರಿಂದನೇ ಫ್ರೆಶ್ ಮಿಲ್ಕ್ ತೆಗೆದ್ಬಿಟ್ಟು ಫ್ರೆಶ್ ಐಸ್ ಕ್ರೀಮ್ ಪ್ರಿಪೇರ್ ಮಾಡ್ತಾರೆ ಟ್ರೆಡಿಷ್ನಲ್ ವೇನಲ್ಲಿ. ಹಾಗೆಯೇ ನಿಮಗೆ ಹಾಲು ಬೇಕು ಅಂದ್ರೂ ಕೌ ಮಿಲ್ಕ್ ಫ್ರೆಶ್ ಆಗಿರೋದು ಇಲ್ಲಿ ಸಿಗುತ್ತೆ. ಮನೆಯಿಂದ ಬಾಟಲ್ ತೊಗೊಂಡು ಬಂದು ತೊಗೊಂಡು ಹೋಗ್ಬೋದಂತೆ. ಸೊ ಅದನ್ನ ನೋಡೋಣ ಅಂತ ಬಂದ್ವಿ ಇವಾಗ. ಸೊ ಇಲ್ಲಿ ಏನಾದ್ರು ಸ್ನ್ಯಾಕ್ಸ್ ತಿನ್ನೋಣ ಅಂತೇಳಿ ಸಂಜೆ ಆಗಿತ್ತು, ಒಂದು ಕೆಫೆಗೆ ಬಂದ್ವಿ. ಇಲ್ಲಿ ಕಾಫಿ, ಯುಕ್ತಿ ವಾಫಲ್ ತಿಂತಿದ್ದಾಳೆ.
Cappuccino? Yeah, thank you.
ಹಾಂ, ನಾನೊಂದು ಕ್ಯಾಪುಚಿನೋ ತಗೊಂಡೆ. ನೋಡಿ ಇದೇನು ಸಾಫಲ್ ಅಲ್ಲ,
ಚೀಸ್.
ಅದು ಕಾಸೋಫುಲ್ ಅಂತ, ಕಸಾಫುಲ್ ಲೈಕ್.
ಕಾಸಾಫಲ್. ಹಾಂ, ಕ್ಯಾಸಾಫಲ್ ಅಂದರೆ ಚೀಸ್ ಬೈಟ್ಸ್ ಥರ. ಆಮೇಲೆ ಇಲ್ಲಿ ಕಾಫಿ ಜೊತೆಗೆ ನೋಡಿ ಒಂದು ಚಿಕ್ಕ ಸ್ಕೂಪ್ ಐಸ್ ಕ್ರೀಮ್ ಕೊಟ್ಟಿದ್ದಾರೆ.
ಅದು ಸೂಪರ್ ಅಲ್ವಾ?
ಕ್ಯೂಟ್ ಆಗಿದೆ ಇದು, ಸಣ್ಣದು ಚಿಕ್ಕ ಮಕ್ಕಳದು ಕಿಚನ್ ಸೆಟ್ಟಲ್ಲಿ ಇರುತ್ತಲ್ಲ ಸಾಸ್ಪೆನ್ ಆ ಥರ.
ಇದು ಚೆರಿ ಪೈ. ಹೌದು ಚಿನ್ನಿ.
ಇದು ಚೆರಿ ಪಾಯಿ. ನೋಡಿ ಇಲ್ಲಿ ಮಕ್ಕಳಿಗೆ ಪ್ಲೇ ಏರಿಯಾ ಕೂಡ ತುಂಬ ದೊಡ್ಡದಾಗಿದೆ. ಇಲ್ಲಿ ಜಾಸ್ತಿ ಮಕ್ಕಳಿರೋರ್ ಫ್ಯಾಮಿಲಿಗಳೇ ಬಂದು ice cream, fresh ice cream ಈ ಥರ ಮಕ್ಕಳನ್ನೆಲ್ಲ ಆಡಿಸ್ಕೊಂಡು ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಹೋಗ್ತಾರೆ. ನಾವು ಸ್ವಲ್ಪ ಇವಾಗ ಮಳೆ ನಿಂತು ಆಟ ಆಡೋಣ ಅಂತ ಬಂದ್ವಿ.
ಓ ಓ ಓ ಓ
ನಾನು ಇದನ್ನ ಕಂಪ್ಲೀಟ್ ಮಾಡಿದೆ. ಈಗ ಮಲ್ಲಿಕಾರ್ಜುನ್ ಮತ್ತೆ ಅರುಣ್ ಅವರು ಚಾಲೆಂಜ್ ತಗೊಂಡಿದ್ದಾರೆ, ನೋಡೋಣ.
Yes.
ನೋಡಿದ್ರಲ್ಲ ಇವತ್ತಿನ ಎಪಿಸೋಡಲ್ಲಿ ನಾವು ಏನೇನೆಲ್ಲ ನೋಡಿದ್ವಿ ಅದೆಲ್ಲ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಹೋಪ್ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ನೆಕ್ಸ್ಟ್ ಎಪಿಸೋಡ್ಗೆ ವೆಯ್ಟ್ ಮಾಡ್ತಾ ಇರಿ, ಅದರಲ್ಲೂ ಇನ್ನೊಂದೇನಾದರೂ ಇಂಟ್ರೆಸ್ಟಿಂಗ್ ವಿಷಯ ತೋರಿಸ್ತೀನಿ. Thank you for watching. Bye bye, take care.